ರಾಯಚೂರು ಜಿಲ್ಲೆಯಲ್ಲಿ ಅಮಾನುಷವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಂದ ನಿಷೇಧಿಸಲ್ಪಟ್ಟಂಥ ಮಲಗುಂಡಿಗಳನ್ನು ಸ್ವಚ್ಛ ಮಾಡಿಸುವಂಥ ಕೆಲಸ ಎಗ್ಗಿಲ್ಲದೆ ನಡೀತಾ ಇದೆ. ಈ ಒಂದು ಅಮಾನುಷ ಕೆಲಸಕ್ಕೆ ಪರಿಶಿಷ್ಟ ಜಾತಿ ಜನರನ್ನೇ ವಿಶೇಷವಾಗಿ ಬಳಸಲಾಗ್ತಾ ಇದೆ. ಈ ಘಟನೆಗಳನ್ನು ತಡೆಯೋದರಲ್ಲಿ ಮಾನ್ಯ ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಈ ಘಟನೆ ನಡೀತಾ ಇರ್ತಕ್ಕಂಥದ್ದು ರಾಯಚೂರು ಹೃದಯ ಭಾಗದಲ್ಲಿರುವ ನಗರ ಪ್ರದೇಶದಲ್ಲಿರುವ ರಾಯಚೂರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ರಿಮ್ಸ್ ಆಸ್ಪತ್ರೆಯ ಒಂದು ಆವರಣದಲ್ಲಿ. ಇದನ್ನ ಮಾಡ್ತಾ ಇರ್ತಕ್ಕಂಥದ್ದು ರಿಮ್ಸ್ ಆಸ್ಪತ್ರೆಯ ಸಿಬ್ಬಂದಿಯಿಂದ ಮತ್ತು ಅಲ್ಲಿಂದ ಅಲ್ಲಿರ್ತಕ್ಕಂಥ ನಿರ್ದೇಶಕರು, ಆಡಳಿತಾಧಿಕಾರಿಗಳ ಈ ಗಮನಕ್ಕೆ ಈ ವಿಷಯಗಳಿದ್ರೂ ಕೂಡ ಅವರು ಕೂಡ ಇವನ್ನ ಪರಿಗಣಿಸ್ತಾ ಇಲ್ಲ ಮತ್ತು ಇವನ್ನ ತಡೆಯೋದ್ರಲ್ಲಿ ಅವರೆಲ್ಲರೂ ಕೂಡ ವಿಫಲರಾಗಿದ್ದಾರೆ. ಮತ್ತು ವಿಶೇಷವಾಗಿ ಹೇಳ್ ಹೇಳ್ಬೇಕಂದ್ರೆ ಅವರ ಪ್ರೋತ್ಸಾಹದಿಂದಲೇ ಕೂಡ ಇಂಥ ಕೆಲಸಗಳು ನಡೀತಾ ಇದ್ದಾವೆ ಅಂತೇಳಿ ನಾವು ಅಬ್- ಆ, ನಾವು ಭಾವಿಸ್ತಾ ಇದ್ದೀವಿ. ಅದರಿಂದ ಈ ಘಟನೆಗಳನ್ನು ತಡಿಬೇಕಾಗಿರ್ತಕ್ಕಂಥ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರನ್ನ ಕೂಡಲೇ ಈ ಸೇವೆಯಿಂದ ಅಮಾನತು ಮಾಡಬೇಕು. ರಿಮ್ಸ್ ಆಸ್ಪತ್ರೆಯ ನಿರ್ದೇಶಕರನ್ನ ಸೇವೆಯಿಂದ ಅಮಾನತು ಮಾಡಬೇಕು. ಅಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳನ್ನು ಅಮಾನತು ಮಾಡಬೇಕು ಮತ್ತು ಅಲ್ಲಿ ಈ ಕೆಲಸವನ್ನು ಮಾಡಿಸ್ತಾ ಇರ್ತಕ್ಕಂಥ ಹೊರಗುತ್ತಿಗೆ ಸಂಸ್ಥೆಯನ್ನು ರದ್ದುಪಡಿಸಿ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಪ್ರಸಾದ್ ಭಂಡಾರಿ ಅಂತೇಳಿ.